ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ, ನನ್ನ ತಂದೆ ಸ್ಥಾನದಲ್ಲಿ ಇದ್ದಂತ ಎಲ್ಲಾ ಹಿರಿಯರಿಗೂ ನನ್ನ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ನಮ್ ನಸ್ಲಾಪುರದಾಗ ಸ್ಟ್ರೈಕ್ ಹಾಕೊಂಡಾರ್ರಿ, ಅದ್ರೊಳಗ ನಾವು ಭಾಗವಹಿಸ್ಬೇಕಂತ ಬಂದೇವ್ರಿ ನಮ್ಮ ಸ್ವಇಚ್ಛೆದಿಂದ. ಈ ಹೋರಾಟ ಯಾಕ್ ಮಾಡ್ಬೇಕಾತಪ್ಪ ಅಂದ್ರ ನಮ್ ರೈತರಿಗೆ ಬಹಳ ನುಕ್ಸಾನ್ ಆಗತೈತ್ರಿ. ಒಂದ್ ಎಕರೆ ಕಬ್ಬ ಬೆಳಿಬೇಕಾರ ಸರ್ ಸಾಧಾರಣ ಐವತ್ ಸಾವಿರದಿಂದ ಅರವತ್ ಸಾವಿರ ಖರ್ಚು ಬರ್ತರಿ. ಎಲ್ಲ ನಮ್ ಕೂಲಿ ಎಲ್ಲಾ ಬಿಟ್ಟಾರಿ, ಇದ ಐವತ್ತರಿಂದ ಅರವತ್ ಸಾವಿರ ಖರ್ಚು ಬರ್ತೈತಿ. ಖರ್ಚೆಲ್ಲ ವೆಚ್ಚ ತೆಗೆದು ಬರೀ ಹತ್ತ್ ಇಪ್ಪತ್ ಸಾವಿರ. ಇವ್ರು ನಮ್ಮ ಅಧ್ಯಕ್ಷರಾದಂತ ಚುನಾಪ ಪೂಜಾರಿ ಅವ್ರಿ ಅಂತ ಎಲ್ಲಾರು ಸೇರ್ಕೊಂಡು ಒಂದು ನಿರ್ಣಯ ಮಾಡಿ ನಮ್ಮ ಬೆಳೆದ ಬೆಳೆಗೆ ಬೆಂಬಲ ಇದು ಬೆಲೆ ನಿಗದಿ ಮಾಡ್ರಿ, ಇನ್ನೂ ಐದ್ನೂರ್ ಹೆಚ್ಚಿಗೆ ಬೇಕಂತ ಹೇಳಿ ಒಂದು ಸ್ಟ್ರೈಕ್ ಹಮ್ಕೊಂಡಾರ್ರಿ ಆರೋಗ್ಯರಿಗೆ ಗುಡ್ಲಾಪುರ್ ಕ್ರಾಸ್ನ್ಯಾಗ್ರಿ. ಅದಕ್ಕಾಗಿ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಈ ತರ ಎಲ್ಲ ಸ್ಟ್ರೈಕ್ ಮಾಡಿದ್ರೆ ಒಂದು ಸರ್ಕಾರಕ್ಕೆ ಬಿಸಿ ಮುಟ್ಟಬಹುದು ಅನ್ನುವಂತ ಉದ್ದೇಶದಿಂದ ನಮ್ಮ ಊರಾಗು ನಮ್ಮ ಹಿರಿಯರ ಹಂಚ್ಕೊಂಡಾರಿ, ಹಿರಿಯ ಹೋರಾಟಗಾರರೇ. ಮತ್ತ ನಾಳಿನ ದಿವಸ ರೀ ಇದು ಹತ್ತಿರಿಗೆ ಕ್ರಾಸ್ ರೀ ದೊಡ್ಡ ಪ್ರಮಾಣದಾಗ ಇದು ರಸ್ತಾ ರೋಕೋ ಕಾರ್ಯಕ್ರಮ ಇದೈತ್ರಿ, ರಸ್ತಾ ರೋಕೋ ಚಳವಳಿ ಐತ್ರಿ ನಾಳೆ ಹತ್ತಿರಿಗೆ ಕ್ರಾಸ್ ಟೋಲ್ ನಾಕ ಬಂದ್ ಮಾಡೋರ್ದಿವಿ. ಅದಕ್ಕಾಗಿ ಎಲ್ಲಾರು ಬರ್ಬೇಕಂತ ನನ್ನ ಆಸೆ ರೀ. ನಮ್ಮ ಊರಾಗಿನವ್ರು ಎಲ್ಲಾರು ಒಟ್ಟಾಗಿ ಹೋದ್ರ ಇದಕ್ಕೊಂದ್ ಸ್ಟ್ರೈಕಿಗೆ ಕಳೆ ಬರ್ತೈತ್ರಿ. ಬರ್ತಾರೆ ಎಲ್ಲಾರು ಬರ್ತಾರೆ. ಘೋಷಣೆ ಹೋಗಲ್ರಿ, ಘೋಷಣೆ ಹೋಗಲ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದೇ ಒಂದೇ.
ಮಾತರಂ.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅಂತ ನೀವು ಅನ್ಯಾಯ ಅಂದ್ರಿ ಅಂತಾರೆ. ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಅವ್ರ ಕಾನೂನು ಕಾನೂನು, ಅವ್ರ ಅಪ್ಪನಂತೆ ಕಾನೂನು ನಾವು ಕಟ್ಟ ಬರ್ತಾರೆ. ಏ ಬರ್ತೈತ್ರಿ, ಬರ್ತೈತೇನ್ರಿ? ಕಾನೂನಂತೆ ಕಾನೂನು, ಅವರಪ್ಪನಂತೆ ಕಾನೂನು, ಸರ್ಕಾರ ಅಂತೆ ಸರ್ಕಾರ.
ಅವರಪ್ಪ ಅಂದಂತೆ ಸರ್ಕಾರ.
ಸಾವಿರದ ಐದ್ನೂರ ಕಬ್ಬಿನ ಬಿಲ್ಲ, ಹೋರಾಟ ಮಾತ್ರ ಬಿಡಂಗಿಲ್ಲ. ಕೇಳ, ಮೂರ್ ಸಾವಿರದ ಐದ್ನೂರ ಕಬ್ಬಿನ ಬಿಲ್ಲ, ಹೋರಾಟ ಮಾತ್ರ ಬಿಡಂಗಿಲ್ಲ. ರೈತನ ಗತ್ತ, ಹಾ ರೈತನ ಗತ್ತ ಇನ್ನ ಮ್ಯಾಲ ನೋಡುವಂತಿ ಹಂಗ ಅಂತ. ಬೆಳೆದ ಬೆಳೆಗೆ ಕಿಮ್ಮತ್ತ ಇಲ್ಲ, ಹಿಂಗಾದರ ರೈತ ಹೋರಾಟ ಮಾಡುದು ಬಿಡುದಿಲ್ಲ. ಬೆಳೆದ ಬೆಳೆಗೆ ಕಿಮ್ಮತ್ತ ಇಲ್ಲ, ಹಿಂಗಾದರ ರೈತ ಹೋರಾಟ ಮಾಡುದು ಬಿಡುದಿಲ್ಲ.
ಆದ್ರ ಅವ್ರಿಗೆ ಗೊತ್ತಿಲ್ರಿ ನಾವು ರೈತರಂದ್ರೆ.